ನಮ್ಮ ಪಿತೃಗಳನ್ನು ಅಂದರೆ ನಮ್ಮ ಪೂರ್ವಿಕರನ್ನು ಹೇಗೆ ಪ್ರಸನ್ನಗೊಳಿಸುವುದು, ಪಿತೃಪಕ್ಷದಲ್ಲಿ ನಾವು ಏನು ಮಾಡಬೇಕು ಮುಂತಾದ ವಿಷಯಗಳ ಕುರಿತಾಗಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹರೇ ಕೃಷ್ಣ. ISKCON ಫೌಂಡರ್ ಆಚಾರ್ಯ ಜಗದ್ಗುರು ಶ್ರೀಲ ಪ್ರಭುಪಾದ್ ಕಿ ಜೈ. ಮನುಷ್ಯರಾಗಿ ಈ ಭೂಮಿಯ ಮೇಲೆ ಜನ್ಮವನ್ನು ಪಡೆದಾಗ ನಾವು ವಿವಿಧ ರೀತಿಯ ಋಣಗಳಿಗೆ ಒಳಪಡುತ್ತೇವೆ. ನಾವು ದೇವತೆಗಳಿಗೆ, ಋಷಿಮುನಿಗಳಿಗೆ, ನಮ್ಮ ಪಿತೃಗಳಿಗೆ, ಇತರ ಜೀವಿಗಳಿಗೆ ಮತ್ತು ನಾವು ಇರುವ ಈ ಸೊಸೈಟಿ ಅಂದರೆ ಸಮಾಜ, ಹೀಗೆ ಇವರೆಲ್ಲರ ಋಣವನ್ನು ನಾವು ತೀರಿಸಬೇಕಾಗಿದೆ. ಈಗ ಪಿತೃಋಣವನ್ನು ಹೇಗೆ ತೀರಿಸಬಹುದೆಂಬುದನ್ನು ತಿಳಿದುಕೊಳ್ಳೋಣ. ನಮ್ಮ ಪಿತೃಜನ ಅಥವಾ ಪೂರ್ವಜನರಿಂದಾಗಿ ನಮಗೆ ಈ ದೇಹ, ಸಂಸಾರ, ಆಸ್ತಿ, ಹೆಸರು, ಕೀರ್ತಿ ಎಲ್ಲವೂ ಸಿಕ್ಕಿದೆ. ಆದ್ದರಿಂದ ಅವರಿಗೆ ನಮ್ಮ ಕೃತಜ್ಞತೆಯನ್ನು ವ್ಯಕ್ತಪಡಿಸುವ ಮತ್ತು ಅವರ ಋಣವನ್ನು ತೀರಿಸುವ ಕರ್ತವ್ಯವೂ ಇದೆ. ಈ ಪಿತೃಪಕ್ಷದ ಸಮಯದಲ್ಲಿ ಅಂದರೆ ಭಾದ್ರ ಪೂರ್ಣಿಮೆಯ ಮರುದಿನದಿಂದ ಮಹಾಲಯ ಅಮಾವಾಸ್ಯೆಯವರೆಗೆ ಈ ಕಾಲಾವಧಿಯಲ್ಲಿ ನಾವು ನಮ್ಮ ಪಿತೃಗಳಿಗೆ ಶ್ರಾದ್ದ, ತರ್ಪಣ, ಪಿಂಡದಾನ ಮುಂತಾದ ಕಾರ್ಯಗಳನ್ನು ಮಾಡಬೇಕು. ಇದರಿಂದ ನಮ್ಮ ಪಿತೃಗಳ ಆತ್ಮಗಳಿಗೆ ಶಾಂತಿಯು ಸಿಗುತ್ತದೆ ಮತ್ತು ಅವರು ಸದ್ಗತಿಯನ್ನು ಹೊಂದುತ್ತಾರೆ. ಈ ಕಾರ್ಯಗಳನ್ನು ಮಾಡುವುದರಿಂದ ಪಿತೃದೋಷವು ನಿವಾರಣೆಯಾಗುತ್ತದೆ ಮತ್ತು ಈ ಕಾರ್ಯಗಳಿಂದ ನಮ್ಮ ಪಿತೃಗಳು ಪ್ರಸನ್ನರಾಗಿ ನಮ್ಮನ್ನು ಆಶೀರ್ವದಿಸುತ್ತಾರೆ. ಹೀಗೆ ನಮಗೆ ಸುಖ ಶಾಂತಿಯು ಲಭ್ಯವಾಗುತ್ತದೆ. ಮತ್ತು ಈ ಸಮಯದಲ್ಲಿ ವೈಷ್ಣವರಿಗೆ, ಬ್ರಾಹ್ಮಣರಿಗೆ ಭಗವಂತನ ಪ್ರಸಾದವನ್ನು ಕೊಡುವುದು, ದಾನವನ್ನು ಕೊಡುವುದು, ಗೋಸೇವೆಯನ್ನು ಮಾಡುವುದರಿಂದ ನಮಗೆ ಮತ್ತು ನಮ್ಮ ಪೂರ್ವಿಕರಿಗೆ ಅತ್ಯಧಿಕ ಲಾಭವಿದೆ. ಮತ್ತು ಮುಖ್ಯವಾಗಿ ಶ್ರೀಮದ್ ಭಾಗವತದ ಪಠಣೆ ಅಥವಾ ಶ್ರವಣ ಮಾಡುವುದರಿಂದ ನಮ್ಮ ಪಿತೃಗಳನ್ನು ಉದ್ಧರಿಸಬಹುದಾಗಿದೆ. ನಾವು ಮಾಡುವ ಜಲತರ್ಪಣ, ದಾನ ಮುಂತಾದ ಫಲವು ನಮ್ಮ ಪಿತೃಗಳಿಗೆ ಹೇಗೆ ತಲುಪುತ್ತದೆ ಎಂದು ಯಾರಾದರೂ ಕೇಳಬಹುದು. ಅದನ್ನು ಒಂದು ಉದಾಹರಣೆಯಿಂದ ಹೀಗೆ ಅರ್ಥ ಮಾಡಿಕೊಳ್ಳಬಹುದು. ಸಪೋಸ್ ಅಮೇರಿಕಾದಲ್ಲಿರುವ ನಮ್ಮ ಪರಿಚಯದವರಿಗೆ ನಾವು ಹಣವನ್ನು ಕಳಿಸಬೇಕೆಂದರೆ ನಾವು ಹಣವನ್ನು ರೂಪಾಯಿಗಳ ರೂಪದಲ್ಲಿ ಇಲ್ಲಿನ ಬ್ಯಾಂಕ್ನಲ್ಲಿ ಜಮಾ ಮಾಡಿದರೆ ಅದು ಅವರಿಗೆ ಅಲ್ಲಿನ ಡಾಲರ್ಗಳ ರೂಪದಲ್ಲಿ ತಲುಪುತ್ತದೆ. ಅದೇ ರೀತಿ ನಾವು ಪಿತೃಗಳಿಗೆ ಅರ್ಪಿಸುವ ಜಲ ಅಥವಾ ಭಗವಂತನ ಪ್ರಸಾದವು ಅವರು ಎಲ್ಲೇ ಇದ್ದರೂ ಅವರಿಗೆ ಅದು ತಲುಪುತ್ತದೆ. ಉದಾಹರಣೆಗೆ ಸಪೋಸ್ ಅವರು ಒಂದು ಹಸುವಿನ ದೇಹವನ್ನು ಪಡೆದಿದ್ದರೆ ಆಗ ನಾವು ಅವರಿಗೆ ಅರ್ಪಿಸಿದ ಜಲ ಅಥವಾ ಪ್ರಸಾದವು ಅವರಿಗೆ ಹುಲ್ಲಿನ ರೂಪದಲ್ಲಿ ಸಿಗುತ್ತದೆ. ನಾವು ವೈದಿಕ ಮಂತ್ರಗಳೊಂದಿಗೆ ನಮ್ಮ ಪೂರ್ವಜನರ ಹೆಸರು, ಗೋತ್ರವನ್ನು ಹೇಳಿ ಶ್ರದ್ಧೆಯಿಂದ ಶ್ರಾದ್ದವನ್ನು ಮಾಡಿದರೆ ಅದು ಅವರಿಗೆ ತಲುಪುತ್ತದೆ.
ಕೊನೆಯದಾಗಿ, ನಾವು ಪ್ರಾಮಾಣಿಕವಾಗಿ ಕೃಷ್ಣ ಭಕ್ತಿಯನ್ನು ಮಾಡುವುದರಿಂದಲೂ ನಮ್ಮ ಪೂರ್ವಜರನ್ನು ಉದ್ಧರಿಸಬಹುದಾಗಿದೆ. ಮತ್ತು ಈ ಮಾಸದಲ್ಲಿ ನಾವು ಎಕ್ಸ್ಟ್ರಾ ಹರೇ ಕೃಷ್ಣ ಮಹಾಮಂತ್ರವನ್ನು ಜಪ ಮಾಡಿ, ಶ್ರೀಮದ್ ಭಾಗವತವನ್ನು ಓದಿ, ಇದರ ಫಲವು ನಮ್ಮ ಪೂರ್ವಿಕರಿಗೆ ಸೇರಲಿ ಎಂದು ಭಗವಂತನನ್ನು ಪ್ರಾರ್ಥಿಸಬಹುದಾಗಿದೆ. ಹರೇ ಕೃಷ್ಣ.